ಮೂರು ದಿವಸದ ಹಿಂದೆ ನನ್ನನ್ನು ಸಂದರ್ಶನ ಮಾಡ್ತಾ ಕೇಳಿದ್ರು, ಕಾಂಗ್ರೆಸ್ನಲ್ಲಿ ಭಾರಿ ಗೊಂದಲ ಅಂತೇಳಿ. ನಾನು ಹೇಳಿದೆ, ಬಿಜೆಪಿಯವರ ತಟ್ಟೆಯಲ್ಲಿ ಹೆಗಣ ಬಿದ್ದಿದೆ, ನಮ್ಮ ತಟ್ಟೆಯಲ್ಲಿ ನೊಣ ಬಂದು ಕೂತಿದೆ, ಅದು ಹಾರಿ ಹೋಗ್ತದೆ. ಹಾರಿ ಹೋಗಿದ್ದರ ಪ್ರತಿಫಲವೇ ಇವತ್ತಿನ ಕಾಂಗ್ರೆಸ್ಸಿನ ಸಭೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಮೂಡಿಗೆರೆಯಲ್ಲಿ ಬಿಜೆಪಿಯ ತಾಲೂಕು ಅಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರನ್ನು ಬಟ್ಟೆ ಬಿಚ್ಚಿ ಬಿಜೆಪಿಯವರು ಹೊಡೆದ್ರು, ಬಟ್ಟೆ ಬಿಚ್ಚಿ. ಇವತ್ತು ಬಂಟ್ವಾಳದಲ್ಲಿ ಬಿಜೆಪಿಯ ಸಭೆ ಆದ್ರೆ ಬಿಜೆಪಿಯ ಕಚೇರಿಯೊಳಗೆ ಇರುವ ಕುರ್ಚಿಗಳೆಲ್ಲ ಪುಡಿ ಪುಡಿಯಾಗಿದ್ದಾವೆ. ಸುದ್ದಿ ಇಲ್ಲ. ಸುದ್ದಿ ಇಲ್ಲದಿದ್ದು ಮಾತ್ರ ಅಲ್ಲ, ನಮ್ಮ ಕುಕ್ಕುಡಿಗೆ ರವೀಂದ್ರ ಅವರು ಹೇಳಿದ್ರು, ಸುಧೀರ್ ಅವರ ಎಲೆಕ್ಷನ್ ಬಾಂಡ್ ಬಗ್ಗೆ ಮಾತಾಡಿ. ಅಷ್ಟೊತ್ತಿಗೆ jayaprakashhegde ಅವರು ಹೇಳಿದ್ರು, ಒಂದು ಸ್ಟೇಟ್ಮೆಂಟ್ ಅನ್ನು ತೋರಿಸಿದ್ರು, ಉದಯವಾಣಿ ಪತ್ರಿಕೆಯವರು ಮಾಡಿರ್ತಕ್ಕಂಥ ರಿವ್ಯೂ. ರಾಜ್ಯದಲ್ಲಿ ಕಾಂಗ್ರೆಸ್ ಗೆಲ್ಲುವ ಹದಿನಾಲ್ಕು ಕ್ಷೇತ್ರಗಳ ಸಂಭವನೀಯ ಪಟ್ಟಿಯಲ್ಲಿ ನಮ್ಮ udupi chikkamagaluru ಕ್ಷೇತ್ರ ಸಹಿತ ಇದೆ ಅನ್ನುವಂಥದ್ದನ್ನು ನಮಗೆ ಒಂದು ಸಂತೋಷದ ಸಂಗತಿ ಈ ಸಂದರ್ಭದಲ್ಲಿ. ಅಟ್ the same time ಸುದ್ದಿ ಯಾವುದಾಗ್ಲಿಲ್ಲ ಅಂದ್ರೆ, ಇವತ್ತು ಬಿಜೆಪಿಯ ಅಭ್ಯರ್ಥಿ ನಮ್ಮ ಶ್ರೀನಿವಾಸ ಅಣ್ಣ ಅವರು ಹೇಳಿದ್ದಾರೆ, ಇದು ದೇಶ ಪ್ರೇಮಿಗಳು ಮತ್ತು ದೇಶದ್ರೋಹಿಗಳ ನಡುವಿನ ಚುನಾವಣೆ. ಸತ್ಯ ಶ್ರೀನಿವಾಸ್ ಪೂಜಾರ್ರೆ, ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರೋ ಮುಂಚೆ ಒಂದ್ ಲೀಟರ್ ಪೆಟ್ರೋಲಿನ ರೇಟು ಅರವತ್ತು ರೂಪಾಯಿ, ನೀವು ದೇಶ ಪ್ರೇಮಿಗಳು ಅಧಿಕಾರಕ್ಕೆ ಬಂದ ಮೇಲೆ ಒಂದ್ ಲೀಟರ್ ಪೆಟ್ರೋಲಿನ ರೇಟು ನೂರ ಹತ್ತು ರೂಪಾಯಿ. ನೀವು ದೇಶ ಪ್ರೇಮಿಗಳು ಅಂತ ಕರ್ಸ್ಕೊಂಡ್ರಿ, ನಮ್ಮ ಅಕ್ಕಂದ್ರು ಅಡುಗೆ ಮಾಡ್ತಿದ್ರು, ನಾವೆಲ್ಲ ಊಟ ಮಾಡ್ತಿದ್ವಿ, ಗ್ಯಾಸ್ ಸಿಲಿಂಡರ್ಗೆ ನಾನೂರ ಹತ್ತು ರೂಪಾಯಿ ಇತ್ತು, ನೀವು ಅಧಿಕಾರಕ್ಕೆ ಬಂದ ಮೇಲೆ ಸಾವಿರದ ನೂರು ರೂಪಾಯಿ ಆಗಿದೆ. ನೀವು ಮಾತಾಡ್ತಾ ಎಲ್ಲ ಹೇಳಿದ್ರಿ, ಅವಾಗ ಹೇಳ್ತಿದ್ರು ಡಾಲರ್ನ ರೇಟ್ ಅನ್ನ. ನಮ್ಮ ನಳಿನ್ ಕುಮಾರ್ ಕಟೀಲ್ ಅವ್ರು ಮಾತಾಡೋದೇ ಮಾತಾಡು, ಡಾಲ್ ಹಾ ಒಂದು ರೂಪಾಯಿಗೆ ಹದಿನೈದು ಡಾಲರ್ ಸಿಕ್ಕುವ ಹಾಗೆ ಮಾಡ್ತೇನೆ ಅಂತ ಹೇಳಿ ಅಲ್ಲಿ ಕಾಸರಗೋಡ್ನಲ್ಲಿ ಹೋಗಿ ಭಾಷಣ. ಪುಣ್ಯ ಕಾಸರಗೋಡ್ನಲ್ಲಿ ಅರ್ಧ ಜನಕ್ಕೆ ಕನ್ನಡ ಬರುದಿಲ್ಲ, ಬಚಾವ್, ಅವರು ಮಲಯಾಳಿ ಅರ್ಧ ಮಾತಾಡೋದು ಇವ್ರು ಹೇಳಿದ್ರು. ಆದ್ರೆ ಇವತ್ತು ಒಂದು ಡಾಲರ್ ಒಂದು ರೂಪಾಯಿ ಒಂದು ಎಂಬತ್ತೈದು ರೂಪಾಯಿ ಬೆಲೆ ಆಗಿ ಆಗುವ ಪರಿಸ್ಥಿತಿಗೆ ಬಂದಿದ್ರೆ ಇದು ದೇಶ ಪ್ರೇಮನ ದೇಶದ್ರೋಹನ ಹೇಳ್ಬೇಕು. ನಾನು ಈ ಸಭೆಯ ಮುಖೇನ ಬಿಜೆಪಿ ಅಭ್ಯರ್ಥಿಗೆ ಹೇಳ್ತೇನೆ, ಕಾಂಗ್ರೆಸ್ಸಿನ ಇಡೀ ಕಾರ್ಯಕರ್ತರ ಸಮೂಹ, ನೀವು ಸಾಧ್ಯವಾದ್ರೆ ಮಾಧ್ಯಮದವರು ಸ್ವಲ್ಪ ಆ ಕಡೆ ವಿಡಿಯೋ ತಿರ್ಸಿ, ನಾವು ಅವ್ರು ಯಾರಿಗೂ ಏನು ಹೇಳಲಿಲ್ಲ, ಆದ್ರೆ ನಾ ಪ್ರಶ್ನೆ ಕೇಳ್ತೇನೆ, ಆ ಕಡೆಯಿಂದ ಉತ್ತರ ಬರುತ್ತೆ, ನೋಡ್ತಾ ಇರಿ. ಅದೇನು ಅಂತಂದ್ರೆ, ಕಾಂಗ್ರೆಸ್ಸಿನ ಹಳೆಯ ಸಾಧನೆಗಳ ಕಥೆಗಳನ್ನು ಹೇಳೋದಿಲ್ಲ. ಕಳೆದ ವಿಧಾನಸಭೆಯ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಶಾಸಕರದ್ದು ಸಹಿ ಹಾಕಿ, ಡಿ ಕೆ ಶಿವಕುಮಾರ್ ಅವರ ಸಹಿ ಹಾಕಿ, ಸಿದ್ದರಾಮಯ್ಯನವರ ಸಹಿ ಹಾಕಿ ಒಂದು ಗ್ಯಾರಂಟಿ ಕಾರ್ಡ್ ಅನ್ನ ಕೊಟ್ಟಿದ್ವಿ. ರಾಜೀವ್ ಅಕ್ಕ ಇಂದ ಹಿಡಿದು ಉದಯ ಅಕ್ಕ ಎಲ್ಲರೂ ನೀವು ಮನೆ ಮನೆಗೆ ತಗೊಂಡೋಗಿ ಗ್ಯಾರಂಟಿ ಕಾರ್ಡ್ ಅನ್ನ ಕೊಟ್ಟಿದ್ರಿ. ಆ ಗ್ಯಾರಂಟಿ ಕಾರ್ಡ್ ಅನ್ನು ಕೊಡುವಾಗ ನಿಮಗೂ ಅನುಮಾನ ಇತ್ತು, ಇದು ಎಲ್ಲಾದ್ರೂ ಜಾರಿ ಆಗದೇ ಇದ್ರೆ ಮತ್ತೆ ನಾವು ಮನೆಗೆ ವಾಪಸ್ ಹೋಗುದು ಹೇಗೆ ಅನ್ನೋ ಪರಿಸ್ಥಿತಿಯ ಒಳಗೆ ನೀವೆಲ್ಲರೂ ಇವತ್ತು ಗೌರವದಿಂದ ಪ್ರತಿ ಮನೆಗೆ ಹೋಗುವ ರೀತಿಯಲ್ಲಿ ಕಾಂಗ್ರೆಸ್ ಘೋಷಿಸಿರುವಂತ ಐದು ಗ್ಯಾರಂಟಿಗಳನ್ನ ನಮಗೆ ಜಾರಿ ಮಾಡಿಕೊಟ್ಟು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮುಖವನ್ನ ಇಟ್ಟುಕೊಂಡು ಜನರ ಬುಡಕ್ಕೆ ಹೋಗ್ಲಿಕ್ಕೆ ಅವಕಾಶವನ್ನು ಮಾಡಿದ್ರು. ಆ ರಾಜೇಗೌಡರು ಹೇಳ್ತಾರೆ, ಕೇವಲ ಒಂಬತ್ತೇ ತಿಂಗಳಿನಲ್ಲಿ ಅಷ್ಟೂ ಸಾಧನೆಯನ್ನ ಜಾರಿ ಮಾಡಿದ್ದೇವೆ, ಅಷ್ಟೂ ಘೋಷಣೆಯನ್ನ. ಇದು ಕಾಂಗ್ರೆಸ್ ಇಂದು. ಕೋಟ ಶ್ರೀನಿವಾಸ ಪೂಜಾರದ್ದು ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದ್ರು, ಶಿವಾನಂದ ಸ್ವಾಮಿ ಅವರು, ನಿಮಗೆ ಗೊತ್ತಿಲ್ಲ ಬಯಲುಸೀಮರು, ಅಲ್ಲಿ ಅವಿಭಜಿತ ಜಿಲ್ಲೆಯಲ್ಲಿ ಕುಚ್ಚಿಗೆ ಅಕ್ಕಿ ಬೇಕು ಅವರಿಗೆ ಊಟಕ್ಕೆ. ಅಲ್ಲಿ ಜನ ಹೋಗಿ ಬೇಡಿಕೆ ಕೊಟ್ಟರು, ಇವ್ರದ್ದು ಸರ್ಕಾರ, ಉಸ್ತುವಾರಿ ಸಚಿವರು ಬೇರೆ, ಶ್ರೀನಿವಾಸಣ್ಣ ನಮ್ಗೆ ಕುಚ್ಚಿಗೆ ಅಕ್ಕಿ ಬೇಕು, ಬೆಳ್ತಿಗೆ ಅಕ್ಕಿ ಆಗೋದಿಲ್ಲ ಅಂತ. ಕೋಟ ಶ್ರೀನಿವಾಸ ಪೂಜಾರದ ಘೋಷಣೆ ಆಯ್ತು ಅಲ್ವಾ ಮುರಳಿ ಅಣ್ಣ, ವಾರದ ಒಳಗೆ ಕುಚ್ಚಿಗೆ ಅಕ್ಕಿ ಪೂರೈಕೆ ಆಗ್ತದೆ ಅಂತ. ಎಲ್ಲರೂ ಮೀನು ಚಟ್ನಿ ಉಪ್ಪಿನಕಾಯಿ ರೆಡಿ ಮಾಡಿ ಇಟ್ಕೊಂಡು ಕಾದದ್ದು. ಕೋಟ ಶ್ರೀನಿವಾಸ ಪೂಜಾರದ್ದು ಕುಚ್ಚಿಗೆ ಅಕ್ಕಿ ಈಗ ಬರ್ತದೆ ಈಗ ಬರ್ತದೆ ಅಂತ. ದೇವರದಿಂದ ಅಧಿಕಾರವೇ ಮುಗಿದು ಹೋದ್ರು ಸಹಿತ ಕುಚ್ಚಿಗೆ ಅಕ್ಕಿ ಕೊಡ್ಲಿಕ್ಕೆ ಆಗ್ಲಿಲ್ಲ. ಒಂದು ಜನರ ನಡುವೆ ಗಿಲೀಟನ್ನ ಮಾತಾಡುವುದೇ ಒಂದು ಸಾಧನೆ ಅಂತಾದ್ರೆ ಅವರ ಸಾಧನೆ ಬಾರಿ ದೊಡ್ಡದಿದೆ. ಆದ್ರೆ ನಾವು ಇವತ್ತು ಗಂಭೀರವಾಗಿ ಯೋಚನೆ ಮಾಡಬೇಕು. ಇವತ್ತು ಈ ರಾಜ್ಯದ ಇಬ್ಬರು ಮುಖ್ಯಮಂತ್ರಿಗಳನ್ನ ಜೈಲಿನಲ್ಲಿ ಇಟ್ಟಿದ್ದಾರೆ. ಜಾರ್ಖಂಡ್ನ ಹೇಮಂತ್ ಸೊರೇನ್ ಅವರನ್ನ ಜೈಲಲ್ಲಿ ಇಟ್ಟಿದ್ದಾರೆ, ದೆಹಲಿಯ ಅರವಿಂದ್ ಕೇಜ್ರಿವಾಲ್ ಅವರನ್ನ ಜೈಲಲ್ಲಿ ಇಟ್ಟಿದ್ದಾರೆ. ಹೇಮಂತ್ ಸೊರೇನ್ ಅವರ ಪತ್ನಿ, ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ ಮೊದಲ ಬಾರಿಗೆ ನಿನ್ನೆ ಸಾರ್ವಜನಿಕ ಸಭೆಗೆ ಬಂದು ಕಣ್ಣೀರಿಟ್ಟು ಹೇಳಿದ್ದಾರೆ. ಅದೇನು ಅಂದ್ರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದ್ರೆ ಈ ದೇಶದಲ್ಲಿ ಬಿಜೆಪಿ ತೊಲಗಬೇಕು ಅನ್ನುವಂಥ ಸಂದೇಶವನ್ನ ಆ ಇಬ್ಬರು ತಾಯಿಯಂದರು ಹೇಳಿದ್ದಾರೆ. ಈ ಚುನಾವಣೆ ಆ ಕಾರಣವನ್ನು ಇಟ್ಟುಕೊಂಡು ನಾವು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಎಲೆಕ್ಷನ್ ಬಾಂಡ್ ಹಳ್ಳಿ ಹಳ್ಳಿಗೆ ಹೋಗಿ ಮಾತಾಡಿ. ಬಿಜೆಪಿಯ ನಾಯಕರುಗಳಿಗೆ ನಾನು ಕೈ ಮುಗಿದು ಕೇಳ್ಕತ್ತೀನಿ, ನಿಮಗೆ ತಾಕತ್ತಿದ್ರೆ, ದಮ್ಮಿದ್ರೆ, ಶಕ್ತಿ ಇದ್ರೆ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಕಾಪಿ ಇಟ್ಕೊಂಡು ಬಂದು ಬಸ್ ಸ್ಟ್ಯಾಂಡ್ ಬುಡದಲ್ಲಿ ಚರ್ಚೆಗೆ ಬನ್ನಿ. ನೀವು ಯಾವ್ಯಾವ ಕಡೆಯಿಂದ ತಿಂದಿದ್ದೀರಿ ಅನ್ನೋದು ಗೊತ್ತಾಗತ್ತೆ. ಪಾಕಿಸ್ತಾನದ ಕಂಪನಿಯಿಂದ ತಿಂದಿದ್ದಾರೆ, ವಿದೇಶಿ ಕಂಪನಿಗಳಿಂದ ದುಡ್ಡನ್ನು ತಿಂದಿದ್ದಾರೆ, ನಲವತ್ತೊಂದು ಜನ ಬಡವರ ಸಾವಿಗೆ ಕಾರಣವಾಗಿರ್ತಕ್ಕಂಥ ಕಂಪನಿಯಿಂದ ತಿಂದಿದ್ದಾರೆ. ಮಾರ್ಟಿನ್ ಎನ್ನುವ ಮಾಲೀಕತ್ವದ ಫ್ಯೂಚರ್ ಗೇಮ್ಸ್ ಅಂಡ್ ಹಾಸ್ಪಿಟಾಲಿಟಿ ಸಂಸ್ಥೆಯಿಂದ ಒಂದು ಸಾವಿರ ಕೋಟಿ ರೂಪಾಯಿಯನ್ನು ತಿಂದಿದ್ದಾರೆ. ಪ್ರಶಾಂತ್ ಭೂಷಣ್ ಅವರು ಮೊನ್ನೆ ಸುಪ್ರೀಂ ಕೋರ್ಟ್ಗೆ ಹೇಳ್ತಾರೆ, ಈ ದೇಶದಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಒಂದೇ ಒಂದು ಪೊಲಿಟಿಕಲ್ ಪಾರ್ಟಿ ಶೇಕಡ ತೊಂಬತ್ತರಷ್ಟು ಚುನಾವಣಾ ಬಾಂಡ್ ಅನ್ನು ಸ್ವೀಕರಿಸಿರುವ ಪಾರ್ಟಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ನಾ ಕಾವುಂಗ ನಾ ಕಾನೇ ದೂಂಗ. ನೀವು ಸುಪ್ರೀಂ ಕೋರ್ಟ್ ಇಂಟರ್ಫಿಯರೆನ್ಸ್ ಆಗದಿದ್ರೆ ನೀವು ಹೆಂಗೆಂಗೆ ಕಾವುಂಗ ಅಂತೇಳಿ ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ. ಸುಪ್ರೀಂ ಕೋರ್ಟಿಗೆ ಕಾಂಗ್ರೆಸ್ಸಿನ ಪರವಾಗಿ, ಈ ದೇಶದ ಸರ್ವ ನಾಗರಿಕರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಚಪ್ಪಾಳೆ ತಟ್ಟಿ ನಾವು ಸಲ್ಲಿಸಬೇಕು.
ಆದ್ರಿಂದ ನಾನು ಮೊನ್ನೆ ಹರಪನಹಳ್ಳಿಗೆ ಹೋದಾಗ ಪತ್ರಕರ್ತರು ಕೇಳಿದ್ರು, ಆಯನೂರು ಮಂಜಣ್ಣ, ನಾನು ಅದನ್ನೇ ನಿನ್ನೆ ಶಿವಮೊಗ್ಗದಲ್ಲೂ ಹೇಳಿದ್ದು, ಈ ಚುನಾವಣೆ ಏನು ಅಂದ್ರು. ಈ ಚುನಾವಣೆ ಕೂಗು ಮಾರಿಗಳು ವರ್ಸಸ್ ಜೀವಪರತೆಗಳ ನಡುವೆ ಚುನಾವಣೆ. ಎಂತಹ ಜೀವಪರತೆ ಅಂತಂದ್ರೆ, ಗ್ಯಾರಂಟಿ ಸ್ಕೀಮನ್ನು ನಾವು ಕೊಡ್ತೇವೆ ಅಂತ ಹೇಳಿದ್ವಿ, ಕೊಟ್ವಿ. ಈ ಸಭೆಯಲ್ಲಿ ಒಂದು ಪತ್ರಕರ್ತರಿಗೆ ಗೊತ್ತಾಗ್ಲಿ ಅಂತ ಹೇಳಿ ಕೇಳಿಸ್ತೀನಿ, ಕಾಂಗ್ರೆಸ್ಸಿನ ಉಚಿತ ಇನ್ನೂರು ಯೂನಿಟ್ನ ಕರೆಂಟು ನಮಗೆಲ್ಲ ಸಿಕ್ಕಿದೆ ಅನ್ನೋರು ಕೈ ಎತ್ತಿ ನೋಡೋಣ. ಹಂಗೆ ಜೋರಾಗಿ ಚಪ್ಪಾಳೆ ಹೊಡೀರಿ. ಎರಡನೇದು ಕೇಳ್ತೀನಿ ನಾನು, ಅಥವಾ ನಮ್ಮ ಪಕ್ಕದ ಮನೆಗಾದ್ರೂ ಕಾಂಗ್ರೆಸ್ನ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ ಅನ್ನೋರು ಕೈ ಎತ್ತಿ ನೋಡೋಣ. ಬಿಜೆಪಿ ಅಭ್ಯರ್ಥಿ ಕೇಳ್ತೀನಿ, ನಿಮಗೆ ತಾಕತ್ತಿದ್ರೆ, ದಮ್ಮಿದ್ರೆ, ಶಕ್ತಿ ಇದ್ರೆ ಬಹಿರಂಗ ಸಮಾವೇಶದಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಿಮಗೆ ಗೃಹಲಕ್ಷ್ಮಿ ಹಣ ಬಂದಿದೆಯಾ ಅಂತ ನಿಮ್ಮ ಸಭೆಯಲ್ಲಿ ಕೈ ಎತ್ತತಕ್ಕಂಥ ತಾಕತ್ತಿದ್ರೆ ನೀವು ಕೈ ಎತ್ತಿ ನೋಡಿ. ಅಲ್ಲಿ ಸೇರಿರ್ತಕ್ಕಂಥ ಪ್ರತಿ ಜನ ಸಹಿತ ಕೈ ಎತ್ತಿ ಹೇಳ್ತಾರೆ, ನಮಗೆ ಉಚಿತವಾದ ವಿದ್ಯುತ್ ಬಂದಿದೆ, ಗೃಹಲಕ್ಷ್ಮಿಯ ಹಣ ಬಂದಿದೆ. ನಾಗರತ್ನಮ್ಮಂಗೆ ಗೊತ್ತು, ನಮ್ಮ ಮನೆಗೆ ಮುರಳಿ ಅಣ್ಣ ಅಕ್ಷತೆ ಹಂಚಕ್ಕೆ ಬಂದಿದ್ರು. ನಾವೆಲ್ಲ ದೈವ ಭಕ್ತರು. ಅದ್ರ ಹಿಂದ್ಗಡೆ ಐದು ಜನ ಮೊಬೈಲ್ ಆನ್ ಮಾಡ್ಕೊಂಡಿದ್ರು ವಿಶ್ವನಾಥ್ ಶೆಟ್ರಿ, ಇವು ಏನೋ ಮಾತಾಡ್ತಾನೆ, ವಿಡಿಯೋ ಮಾಡಿಬಿಡ್ಬೇಕು ಅಂತ. ಅವು ತಂದು ಅಕ್ಷಿ ಅಕ್ಷತೆ ತಂದು ಕೊಟ್ಟರು. ನಾನು ತುಂಬ ಪ್ರೀತಿಯಿಂದ ಗೌರವದಿಂದ ಸೀತಾಲಕ್ಷ್ಮಕ್ಕ ಅದನ್ನ ಸ್ವೀಕಾರ ಮಾಡಿದೆ. ಸ್ವೀಕಾರ ಮಾಡಿದ್ಮೇಲೆ ಅವ್ರಿಗೆ ಹೇಳಿದೆ, ಈ ಅಕ್ಷತೆಯನ್ನು ಏನು ಮಾಡಬೇಕು ಅಂತ. ಅದು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಅಣ್ಣ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಅಕ್ಷತೆಯನ್ನು ಈ ರೀತಿ ಕೊಟ್ಟರೆ ಅದನ್ನು ನಾವು ತಲೆ ಮೇಲೆ ಇಟ್ಕೋಬೇಕಪ್ಪ ಅಂತ. ಹಂಗಾದ್ರೆ ಇಟ್ಕೊಳ್ಳಿ ಅಂತಾರೆ. ಹಾಗೆ ಇಟ್ಕೊಳ್ಳೋದಿಲ್ಲ, ನೆನ್ಪಿಟ್ಕೊಳ್ಳಿ. ನಿಮ್ಮ ಮನೆಗೆ ಸಿದ್ದರಾಮಯ್ಯನ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಅನ್ನಭಾಗ್ಯದ ಅಕ್ಕಿ ಬಂದಿದೆ. ಆ ಅಕ್ಕಿಯ ಒಳಗೆ ಈ ಅಕ್ಷತೆಯನ್ನು ಮಿಶ್ರಣ ಮಾಡಿ ಅದರಲ್ಲಿ ಅನ್ನವನ್ನು ಪಾಯಸವನ್ನು ಮಾಡಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಇನ್ನೂರು ಯೂನಿಟ್ಗಳ ಉಚಿತ ವಿದ್ಯುತ್ ಬೆಳಕಿನ ಅಡಿಗಡೆ ನಿಮ್ಮ ಕುಟುಂಬದವರೆಲ್ಲ ಒಟ್ಟಾಗಿ ಕೂತು ಊಟ ಮಾಡಿ ಮಾರನೇ ದಿವಸ ಸಾಧ್ಯವಾದ್ರೆ ನಿಮ್ಮ ಅಕ್ಕನನ್ನೋ ತಂಗಿಯನ್ನೋ ಕುಟುಂಬದವ್ರನ್ನೋ ಅಜ್ಜಿಯನ್ನೋ ತಾಯಿಯನ್ನೋ ಧರ್ಮಸ್ಥಳಕ್ಕೋ ತಿರುಪತಿಗೋ ಬೆಂಗಳೂರಿಗೋ ಚಿಕ್ಕಮಗಳೂರಿಗೋ ಪುಕ್ಷಟೆ ಗೌರ್ಮೆಂಟ್ ಬಸ್ಸಲ್ಲಿ ಕಳಿಸ್ಕೊಟ್ಟು ಪ್ರವಾಸ ಮಾಡಿ ವಾಪಸ್ ಕರೆಸಿ. ಇದು ಕಾಂಗ್ರೆಸ್ಸಿನ ಸರ್ಕಾರ. ಒಂದು ಗಂಭೀರವಾದ ಪಂಥಾಹ್ವಾನವನ್ನ ಬಿಜೆಪಿಯವರಿಗೆ ಕೊಡ್ತೇನೆ. ನಿಮಗೆ ಶಕ್ತಿ ಇದ್ರೆ ರಾಜ್ಯಾದ್ಯಂತ ನಡೀತಕ್ಕಂಥ ನಿಮ್ಮ ಚುನಾವಣಾ ಪ್ರಚಾರ ಸಭೆಯಲ್ಲಿ ಯಾರ್ಯಾರಿಗೆ ಗೃಹಲಕ್ಷ್ಮಿ ಹಣ ಬಂದಿದೆ ಅಂತ ಕೈ ಎತ್ತಿ. ಬಿಜೆಪಿಯಲ್ಲಿ ಇರ್ತಕ್ಕಂಥ ನಮ್ಮ ಅಕ್ಕಂದ್ರಗಳು ಹೇಳ್ತಾರೆ, ನಮಗೂ ಸಹಿತ ಗೃಹಲಕ್ಷ್ಮಿ ಹಣ ಬಂದಿದೆ ಅಂತ ಹೇಳ್ತಾರೆ. ಬಿಜೆಪಿಯವರು ಏನ್ ಕೊಟ್ರಿ ಅಂದ್ರೆ, ಇದೇ ಕೋಟ ಶ್ರೀನಿವಾಸ ಪೂಜಾರಿಯರು ಕುಚಿ ಅಕ್ಕಿ ಕೊಟ್ಟಂಗೆ ಕೊಡ್.
ಹಾ, ಅದು ಅಯ್ಯೋ ದೇವ್ರೆ. ಈ ಕೋಟ ಶ್ರೀನಿವಾಸ ಪೂಜಾರದೊಂದು ಸಿಗ್ನೇಚರ್ ಡೈಲಾಗ್ ಉಂಟು. ಎಲೆಕ್ಷನ್ ಟೈಮಲ್ಲಿ ಮಾಲ್ತಕ್ಕೆ ಹೇಳಿದ್ದವರು ಏನಂತಂದ್ರೆ, ಇದು ನಾವು ಶಾಲಾ ದಿನಗಳಲ್ಲಿ ಹೋಗುವಾಗ ನವಿಲು ಗರಿ ಮರಿ ಆಗ್ತದೆ ಅಂತ ಪುಸ್ತಕದ ಒಳಗೆ ಇಟ್ಟುಕೊಂಡಂತೆ ಕಾಂಗ್ರೆಸ್ಸಿನ ಗ್ಯಾರಂಟಿ ಅಂತ. ಆದ್ರೆ ಇವತ್ತು ನಾವು ಹೇಳ್ಬೇಕು, ಕೋಟ ಶ್ರೀನಿವಾಸ ಪೂಜಾರ್ರೆ, ಕಾಂಗ್ರೆಸ್ಸಿನ ನವಿಲುಗರಿ ನೀವು ಪುಸ್ತಕದೊಳಗೆ ಇಟ್ಟ ನವಿಲುಗರಿ ಅಲ್ಲ, ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿನ ನವಿಲುಗರಿ ಇವತ್ತು ಮರಿ ಹಾಕಿದೆ. ಪ್ರತಿ ಕುಟುಂಬಕ್ಕೂ ಸಹಿತ ಎರಡು ಸಾವಿರ ರೂಪಾಯಿ ಹಣವನ್ನ ಕೊಡ್ತಕ್ಕಂಥ ಶಕ್ತಿ, ಯೋಗ್ಯತೆ, ಬದ್ಧತೆ ಕಾಂಗ್ರೆಸ್ ಸರ್ಕಾರಕ್ಕೆ ಇದೆ. ಇನ್ನೊಂದು ಸಂಗತಿಯನ್ನ ಕೋಟ ಶ್ರೀನಿವಾಸ ಪೂಜಾರರ ಬಗ್ಗೆ ನಾನು ಹೇಳಲೇಬೇಕು. ಕೇರಳ ಸರ್ಕಾರ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನ ಕಳಿಸಿದ್ದನ್ನ ನಿರಾಕರಿಸಿ ಅವಮಾನ ಮಾಡಿ ಕಳಿಸಿದ್ರು. ನಮ್ಮ ಬಿಲ್ಲವ ಸಂಘದ ಅಧ್ಯಕ್ಷರಾದಂಥ ನಮ್ಮ ಪ್ರಕಾಶ್ ಪೂಜಾರರು, ನಮ್ಮ ನಾಗೇಶ್ ಅಮೀನು, ಸದಾನಂದ ಪೂಜಾರರು, ನಾವೆಲ್ಲ ಸೇರಿ ಎಚ್ ಎಂ ಸತೀಶ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಕೊಪ್ಪದಲ್ಲಿ ಭಾರಿ ದೊಡ್ಡ ಪ್ರತಿಭಟನೆ ರ್ಯಾಲಿ ಮಾಡಿದ್ವಿ. ನಮ್ಮ ಸಂಜೀವ್ ಪೂಜಾರರು ನಾವೆಲ್ಲ ಸೇರಿ. ಕೋಟ ಶ್ರೀನಿವಾಸ ಪೂಜಾರರು ಮಾತೇ ಆಡ್ಲಿಲ್ಲ. ರೋಹಿತ್ ಚಕ್ರತೀರ್ಥ ಅಂತಕ್ಕಂಥ ಒಬ್ಬ ಎಡವಟ್ಟು ಮನುಷ್ಯ ನಾರಾಯಣ ಗುರುಗಳ ಪಠ್ಯವನ್ನ ಪುಸ್ತಕದಿಂದ ಕಿತ್ತು ಬಿಸಾಡ್ದ. ಕೋಟ ಶ್ರೀನಿವಾಸ ಪೂಜಾರರು ಮಾತಾಡ್ಲಿಲ್ಲ. ಈಗ ನಮ್ದೆಲ್ಲ ಒಂದಾಗಬೇಕು, ನಾವೆಲ್ಲ ಒಂದಾಗಬೇಕು. ಕೋಟ ಶ್ರೀನಿವಾಸ ಪೂಜಾರ್ರೇ, ಒಂದಾಗಬೇಕು ಅಂತಂದ್ರೆ ನಾವು ನಾರಾಯಣ ಗುರುಗಳ ತತ್ವಗಳನ್ನ ನೆಚ್ಚಿಕೊಂಡು ಬಂದಿರತಕ್ಕಂಥ ಜನ ಅದು ಕಾಂಗ್ರೆಸ್ಸಿನ ಜನ. ಆದ್ರಿಂದ ಜನ ಕಾಂಗ್ರೆಸ್ಸಿನ ಪರವಾಗಿ ನಿಲ್ತಾರೆ, ಕುವೆಂಪು ಪರವಾಗಿ ನಿಲ್ತಾರೆ, ನಾರಾಯಣ ಗುರುಗಳ ಪರವಾಗಿ ನಿಲ್ತಾರೆ ಅನ್ನುವಂಥ ವಿಚಾರವನ್ನು ನಾನು ಹೇಳ್ತಾ ಒಂದು ಸಂಗತಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಕಾರ್ಯಕರ್ತರು ಒಂದು ಸಂಕಲ್ಪ ಮಾಡೋಣ. ಅದೇನಂದ್ರೆ, ಒಂದು ಮನೆ ಐದು ನಿಮಿಷ, ಒಂದು ಮನೆ ಐದು ನಿಮಿಷ. ಆ ಮನೆಯವ್ರ ಹತ್ರ ಕೇಳಿ, ಅಕ್ಕ ನಿಮ್ಮ ಮನೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆಯಾ ಅಂತ. ಹ್ಞೂ ಅಂದ್ರೆ ಸಂತೋಷದಿಂದ ಅಕ್ಕ ಅದೇ ಪಕ್ಷದವ್ರು ನಾವು ಅಂತ ಹೇಳಿ. ಇಲ್ಲ ಶಕ್ತಿ ಯೋಜನೆಯಲ್ಲಿ ಎಲ್ಲಾದ್ರೂ ಪ್ರವಾಸಕ್ಕೆ ಹೋಗಿದ್ದೀರಾ ಕೇಳಿ, ಹೇಳ್ತಾರೆ. ಯುವ ನಿಧಿ ಹಣ ಬಂದಿದೆಯಾ ಕೇಳಿ, ಹ್ಞೂ ಅಂತಾರೆ. ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಬಂದಿದೆಯಾ ಕೇಳಿ, ಹ್ಞೂ ಅಂತಾರೆ. ಅನ್ನ ಭಾಗ್ಯದ ಅಕ್ಕಿ ಬಂದಿದೆಯಾ ಕೇಳಿ, ಹ್ಞೂ ಅಂತಾರೆ. ಮೋದಿಯವರು ಅಕ್ಕಿ ಹತ್ತು ಕೆಜಿ ಕೊಡ್ತೀವಿ ಅಂದ್ರೆ ಐದು ಕೆಜಿ ಕಳಿಸ್ಕೊಡಿ ಅಂದ್ರೆ ಉಗ್ರಾಣದಿಂದ ಕಳಿಸ್ಕೊಡ್ಲಿಲ್ಲ, ಅದಕ್ಕಾಗಿ ನಗದನ್ನು ಕೊಟ್ಟಿದ್ದೀವಿ, ನಿಮ್ಮ ಅಕೌಂಟಿಗೆ ಬಂದಿದೆಯಾ ಕೇಳಿ, ಹ್ಞೂ ಅಂತಾರೆ. ಆ ರೀತಿ ಹ್ಞೂ ಅಂದಿರ್ತಕ್ಕಂಥ ಪ್ರತಿ ಬಿಜೆಪಿಯವರೂ ಸಹಿತ ಈ ಬಾರಿ ಹೇಳ್ತಾರೆ, ಪ್ರಚಾರ ಬಿಜೆಪಿಗೆ, ಓಟು ಕಾಂಗ್ರೆಸ್ಗೆ, ಪ್ರಚಾರ ಬಿಜೆಪಿಗೆ, ಓಟು ಕಾಂಗ್ರೆಸ್ಗೆ. ಆದ್ರಿಂದ ಪ್ರತಿ ಮನೆಯಲ್ಲಿ ಐದು ನಿಮಿಷ ನಿಂತು ಚುನಾವಣಾ ಪ್ರಚಾರವನ್ನು ಮಾಡೋಣ. ನನ್ನ ಮನೆ ಪಕ್ಕದ ಒಂದು ಹೆಣ್ಮಗಳು ಹೇಳಿದ ಹೇಳ್ತೇನೆ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ, ಅಮ್ಮ ಗ್ಯಾರಂಟಿ ಕಾರ್ಡ್ ಉಂಟಲ್ಲ ಲಿಸಿಯಕ್ಕ, ಕರೆಕ್ಟ್ ಅಲ್ಲ, ಗ್ಯಾರಂಟಿ ಕಾರ್ಡ್ ಉಂಟಲ್ಲ, ಓಟ್ ಹಾಕ್ಬೇಕು ಅಂತ ಹೇಳಿದೆ. ಅಂತ ಹೇಳಿದ ಕೂಡಲೇ ಅದನ್ನು ನಾನು ಆಗ ಹೇಳಿದಲ್ಲ, ಅದನ್ನು ಹರಿದು ಒಲೆ ಒಳಗೆ ಹಾಕಿದ್ದೇನೆ ಎಂದು ನಂಬಿಕೆ ಇಲ್ಲ.
ನಂಬಿಕೆ ಇರಲಿಲ್ಲ. ಆದ್ರೆ ಮೊನ್ನೆ ಹೇಳ್ತಾರೆ, ನಾನು ಇನ್ನು ಜೀವನದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮರೆಯೋದಿಲ್ಲ. ಎರಡು ಸಾವಿರ ರೂಪಾಯಿ ಹಣ ಕೊಟ್ಟರು, ನನ್ನ ಮನೆಯವರಿಗೆ ಅನಾರೋಗ್ಯ ಇತ್ತು, ತಿಂಗಳಿಗೆ ಆರ್ನೂರು ರೂಪಾಯಿ ಮಾತ್ರೆ ಔಷಧಿಗಳು ಬೇಕಿತ್ತು, ತುಂಬಾ ಧೈರ್ಯದಿಂದ ಆರ್ನೂರು ರೂಪಾಯಿ ಮಾತ್ರೆ ಔಷಧಿಯನ್ನ ತರ್ತಾ ಇದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರ ಕಾರಣ ಅನ್ನುವಂಥ ಮಾತನ್ನು ಹೇಳಿದ್ರು. ಅದಾದ್ಮೇಲೆ ಕೇಳಿದೆ ನಾನು, ಉಳಿದ ಸಾವಿರದ ನಾನೂರು ರೂಪಾಯಿ ಅಂದೆ. ಹಣ ಮನೆಯವರಿಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಬಂಧು ಬಳಗ ನೋಡಕ್ ಬರ್ತಾ ಇತ್ತು, ಅವರಿಗೆ ಆತಿಥ್ಯ ಮಾಡಕ್ ಆಗ್ತಿರ್ಲಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಿಂದ ಕಾರಣದಿಂದ ನಾನು ಒಂದು ನಾನ್ನೂರು ರೂಪಾಯಲ್ಲಿ ಪೇಣಿ ರವೆ ಸಕ್ಕರೆ ತುಪ್ಪ ತಂದು ಮನೆಗೆ ನೆಂಟರಿಷ್ಟರು ಯಾರಾದರೂ ಬಂದ್ರೆ ಅವರಿಗೆ ಒಂದು ಉಪ್ಪಿಟ್ಟು ಕೇಸರಿ ಬಾತು ಮಾಡಿ ಆತಿಥ್ಯ ಮಾಡಿ ಕಳಿಸ್ತೀನಿ. ಮತ್ತು ಉಳಿದಿದ್ದು ಒಂದ್ ಸಾವಿರ ಅಂದೆ. ಸ್ತ್ರೀ ಶಕ್ತಿ ಸಂಘದಲ್ಲಿ ಐನೂರು ರೂಪಾಯಿ ಕಟ್ಟಬೇಕಿತ್ತು ಪ್ರತಿ ತಿಂಗಳ, ಪ್ರತಿ ತಿಂಗಳ ಐನೂರು ರೂಪಾಯಿ ಸ್ತ್ರೀ ಶಕ್ತಿ ಸಂಘದ ಸಾಲ ಕಟ್ತೀನಿ ಅಂತ ಹೇಳಿದ್ಲು. ಇನ್ನು ಉಳಿದಿದ್ದು ಐನೂರು ರೂಪಾಯಿ ಏನು ಅಂತ ಕೇಳಿದೆ. ಮನೆಯಿಂದ ಮಗಳನ್ನ ಮದುವೆ ಮಾಡಿಕೊಟ್ಟಿದ್ವಿ, ತಂದೆಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕಾಗಿ ಮೊದಲು ತಿಂಗಳಿಗೊಮ್ಮೆ ಬರ್ತಾ ಇದ್ಲು ನೋಡಕ್ಕೆ. ಕಾಂಗ್ರೆಸ್ ಸರ್ಕಾರ ಶಕ್ತಿ ಯೋಜನೆ ಮಾಡಿ ಗೌರ್ಮೆಂಟ್ ಬಸ್ಸಲ್ಲಿ ಫ್ರೀ ಪಾಸ್ ಕೊಟ್ಟಿದ್ರಿಂದ ನನ್ನ ಮಗಳು ಈಗ ತಿಂಗಳಿಗೆ ಒಂದ್ಸರಿ ಅಲ್ಲ, ತಿಂಗಳಿಗೆ ಎರಡು ಸರಿ ತಂದೆಯನ್ನು ನೋಡ್ಲಿಕ್ಕೆ ಬರ್ತಾರೆ. ಆ ರೀತಿ ಅವಳು ನೋಡಕ್ ಬಂದಾಗೆಲ್ಲ ಅವಳಿಗೆ ಸೌಭಾಗ್ಯದ ಫಲವಾಗಿ ಬಳೆ ಇಟ್ಕೋ, ಕುಂಕುಮ ತಗೋ ಅಂತ ಹೇಳಿ ನಾನು ಬಾಗಿನದ ಹಣವನ್ನ ಅವಳಿಗೆ ಕೊಟ್ಟು ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇನ್ನು ಜೀವನದಲ್ಲಿ ನಾನು ಕಾಂಗ್ರೆಸ್ ಅನ್ನು ಬಿಟ್ಟು ಬೇರೆಯವರಿಗೆ ವೋಟ್ ಹಾಕಲ್ಲ ಅಂತ ಹೇಳಿದ್ರು. ಆದ್ರಿಂದ ಬಿಜೆಪಿ ಅವರು ಏನಾದ್ರು ಮನೆಗೆ ಹೋಗ್ಬೇಕಾದ್ರೆ ಶೋಭಾ ಕರಂದ್ಲಾಜೆ ಅವ್ರು ನೆನಪು ಮಾಡಿ, ಅವ್ರು ನಾವೆಲ್ಲ ಗಡಿಪಾರ್ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದ್ರು ರತ್ನಾಕರಣ. ಬಿಜೆಪಿ ಕಾರ್ಯಕರ್ತರು ಸೇರಿ ಅವ್ರನ್ನ ಗಡಿಪಾರ್ ಮಾಡಿದ್ರು. ಗಡಿಪಾರ್ ಮಾಡಿದ್ಮೇಲೆ ಶೋಭಕ್ಕ, ಸುನೀತಾ ಅವರೇ ಭಾರಿ ಜೋರು. ಶೋಭಕ್ಕ ಏನ್ ಹೇಳಿದ್ರಂದ್ರೆ, ಓ ನನ್ನನ್ನು ಗೋ ಬ್ಯಾಕ್ ಮಾಡಿದವರಿಗೆ ಟಿಕೆಟ್ ಸಿಕ್ಲಿಕ್ಕೆ ಬಿಡ್ಲಿಲ್ಲ ನಾನು. ಅವರಿಗೆ ಅನುಮಾನ ಯಾರ್ಯಾರ ಮೇಲೆ? ಸಿ ಟಿ ರವಿ ಮೇಲೆ, ಪ್ರಮೋದ್ ಮಧ್ವರಾಜ್ ಮೇಲೆ, ಉದಯ್ ಕುಮಾರ್ ಶೆಟ್ಟರ್ ಮೇಲೆ, ನಮ್ಮ ಕ್ಷೇತ್ರದ ಮಾಜಿ ಶಾಸಕರ ಮೇಲೆ, ಇವ್ರ ಮೇಲೆಲ್ಲ ಅನುಮಾನ. ಹಾಗಾಗಿ ಇವರಿಗೆ ನನ್ನ ಟಿಕೆಟ್ ಸಿಕ್ಲಿಕ್ಕೆ ಬಿಡ್ಲಿಲ್ಲ. ಟಿಕೆಟ್ ಅನ್ನು ನಾನು ಟಿಕೆಟ್ ಕೇಳದ ಕೋಟ ಶ್ರೀನಿವಾಸ ಪೂಜಾರಿಗೆ ಕೊಡಿಸಿದ್ದೇನೆ. ಆದ್ರೆ ನಾವೆಲ್ಲ ಹೇಳಬೇಕು ರಾಜೇಂದ್ರಣ್ಣ ಏನು ಅಂದ್ರೆ, ಕೋಟ ಶ್ರೀನಿವಾಸ ಪೂಜಾರಿಗೆ ವಿರೋಧ ಪಕ್ಷದ ನಾಯಕತ್ವದ ಒಂದು ಕ್ಯಾಬಿನೆಟ್ ದರ್ಜೆಯ ಅವಕಾಶ ಇದೆ. ನಮ್ಮೆಲ್ಲರ ಧ್ವನಿಯಾಗಿ ವಿಧಾನ ಪರಿಷತ್ನಲ್ಲಿ ಕೆಲಸ ಮಾಡಿ ಯಶಸ್ವಿಯಾಗಿ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷದ ವಿಜಯಿ ಅಭ್ಯರ್ಥಿಯಾಗಿ ಜಯಪ್ರಕಾಶ್ ಹೆಗಡೆ ಅವರು ನಿಂತಿದ್ರೆ, ನಮ್ಮ ದಿನೇಶ್ ಅವರು ಹೇಳಿದ್ರು, ಅಡಿಕೆಯ ಕೊಳೆ ರೋಗಕ್ಕೂ ಒಂದು ಪರಿಹಾರ ಕೊಡುವ ಪದ್ಧತಿ ಏನಾದರೂ ಜಾರಿಯಾಗಿದ್ರೆ ಅದು ನೀವು ತಂದಿಕೊಟ್ಟಂತ ಗೋರಖ್ ಸಿಂಗ್ ವರದಿಯ ಕಾರಣದಿಂದ ಅನ್ನುವಂಥದ್ದು ವಿಚಾರವನ್ನು ಹೇಳ್ತೇನೆ. ಇವತ್ತು ಅಡಿಕೆಯ ಬೆಳೆಗಾರರು, ಹಳದಿ ರೋಗ ಪೀಡಿತರು ಇವತ್ತು ಏನಾದರೂ ನಮಗೂ ಒಂದು ವರದಿ ಇದೆ, ಈ ವರದಿಯನ್ನು ಜಾರಿಗೊಳಿಸಿ ಅಂತ ಹಕ್ಕೊತ್ತಾಯ ಮಾಡ್ತಾ ಇದ್ರೆ ಅದಕ್ಕೆ ಜಯಪ್ರಕಾಶ್ ಹೆಗಡೆ ಅವರು ಕಾರಣ ಅನ್ನುವಂಥದ್ದನ್ನು ಹೇಳ್ತೇನೆ. ಶೋಭಕ್ಕ, ಹತ್ತು ವರ್ಷ ಅಧಿಕಾರದಲ್ಲಿದ್ರಿ, ಕೇಂದ್ರದಲ್ಲಿ ಕೃಷಿ ಸಚಿವರು ಆಗಿದ್ರಿ, ನಿಮ್ ಕಾರ್ಯಕರ್ತರ ಮನೆ ಮದುವೆಗೂ ಬರಲಿಲ್ಲ. ಕೊಪ್ಪ ಮುನ್ಸಿಪಾಲ್ಟಿಲಿ ಓಟ್ ಹಾಕಕ್ ಒಂದ್ಸತಿ ಬಂದಿದ್ ಬಿಟ್ರೆ ಶೋಭಕ್ಕ ಕೊಪ್ಪ ಪೇಟೆಗೇ ಬರಲಿಲ್ಲ.
ಅಂತ ಶೋಭಕ್ಕನನ್ನ ಬೆಂಗಳೂರು ಉತ್ತರಕ್ಕೆ ಕಳಿಸಿದ್ದಾರೆ. ಇನ್ನೂ ಅವರನ್ನ ಉತ್ತರಕ್ಕೆ ಕಳಿಸೋದು ಬೇಡ, ವಾಪಸ್ ಅವರನ್ನ ದಕ್ಷಿಣದ ಪುತ್ತೂರಿಗೆ ಕರ್ಕೊಂಡು ಬರೋಣ, ಅವರಲ್ಲೇ ಇರಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಾವೆಲ್ಲರೂ ಸಹಿತ ಜಯಪ್ರಕಾಶ್ ಹೆಗ್ಡೆ ಅವರ ಪರವಾಗಿ ಜೊತೆಗೆ ನಿಂತು ಕೆಲಸ ಮಾಡಿದ್ರೆ, ರಾಜೇಗೌಡರು ಮತ್ತು ಅಂಶುಮಂತ್ ಹೇಳಿ ನಮ್ಮೆಲ್ಲರ ಭವಿಷ್ಯ ಇದೆ. ಪಾರ್ಲಿಮೆಂಟ್ನಲ್ಲಿ ಮಾತಾಡಬೇಕು. ಮಾತಾಡಬೇಕು ಅಂತಂದ್ರೆ ಕೋಟ ಅವರಿಗಿಂತ ಶೋಭನೇ ಅಡ್ಡಿ ಇಲ್ಲ ಅಭಿಷೇಕ್. ಇವರೊಂದು ಏಕಿ ಮಿನಿಟ್ ಅಂತನಾರು ಮಾತಾಡ್ತಾ ಇದ್ರು, ಅವರಿಗೆ ಅದು ಕಷ್ಟ ಇದೆ. ಹಾಗಾಗಿ ಇವತ್ತು ಒಂದು ಸಂಸದೀಯ ಪಟುವಾಗಿ, ಒಂದು ಅನುಭವವುಳ್ಳ ವ್ಯಕ್ತಿಯಾಗಿ, ಮುತ್ಸದ್ದಿಯಾಗಿ ಮತ್ತು ತನ್ನ ಸಣ್ಣ ಅವಧಿಯ ಅಧಿಕಾರದಲ್ಲೇ ನಮಗೆಲ್ಲರಿಗೂ ಸಹಿತ ಕೆಲಸವನ್ನು ಮಾಡಿಕೊಟ್ಟಂಥ ಜಯಪ್ರಕಾಶ್ ಹೆಗ್ಡೆ ಅವರ ಪರವಾಗಿ ನಾವೆಲ್ಲ ಕೆಲಸ ಮಾಡೋಣ ಅನ್ನುವ ಮಾತನ್ನು ಹೇಳಿ ನನ್ನ ಮಾತನ್ನು.